ಹಲವಾರು ಬಗೆಯ ಶಕ್ತಿವರ್ಧಕ ಲಾಡುಗಳು, ಶೇಂಗಾ ಲಡ್ಡು, ರಾಗಿ ಲಡ್ಡು ಮತ್ತು ಡ್ರೈನಟ್ಸ್ಗಳ ಲಡ್ಡು ಅಂತ ಹೇಳಿ ತುಂಬ ರೆಸಿಪಿಗಳನ್ನ ನಾವು ನೋಡಿದ್ದೇವೆ. ಇವತ್ತು ಇನ್ನೊಂದು ಬಗೆ ಜೋಳದ ಹಿಟ್ಟಿನ ಶಕ್ತಿವರ್ಧಕ ಲಡ್ಡು ಹೇಗೆ ಮಾಡೋದಂತ ತೋರಿಸ್ತಾ ಇದ್ದೇನೆ. ನಮಸ್ಕಾರ, Ambika Shetty's kitchen Kannada ಚಾನೆಲ್ಗೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ಮೊದಲು ಸಣ್ಣ ಉರಿಯಲ್ಲಿ ಆರು ದೊಡ್ಡ ಚಮಚ ಅಥವಾ ಮೆಷರ್ಮೆಂಟ್ ಕಪ್ನಲ್ಲಿ ಅರ್ಧ ಕಪ್ ಆಗುವಷ್ಟು ಒಣ ಕೊಬ್ಬರಿ ತುರಿನ ಸಣ್ಣ ಉರಿಯಲ್ಲಿ ಚೆನ್ನಾಗಿ ಹುರಿದು ತೆಗೆದಿಟ್ಕೊಳ್ತಾ ಇದ್ದೇನೆ. ಡ್ರೈ ರೋಸ್ಟ್ ಮಾಡಿರೋದು. ತಲಾ ಆರು ದೊಡ್ಡ ಚಮಚ ಹೆಚ್ಚಿರೋ ಬಾದಾಮು, ಗೋಡಂಬಿ, ಮೂರು ದೊಡ್ಡ ಚಮಚ ಆಗುವಷ್ಟು ಹೆಚ್ಚಿರುವ ಪಿಸ್ತಾ, ಎರಡು ದೊಡ್ಡ ಚಮಚ ಆಗುವಷ್ಟು ಒಣದ್ರಾಕ್ಷಿ, ಇವುಗಳನ್ನೆಲ್ಲ ತುಪ್ಪ ಹಾಕದೇನೆ ಡ್ರೈ ರೋಸ್ಟ್ ಮಾಡ್ಕೊಳ್ತಾ ಇದ್ದೇನೆ ಸಣ್ಣ ಉರಿಯಲ್ಲಿ. ಈ ಲಡ್ಡು ಮಾಡುವಾಗ ಡ್ರೈ ನಟ್ಸ್ಗಳ ಮೆಷರ್ಮೆಂಟ್ ಸ್ವಲ್ಪ ಹೆಚ್ಚು ಕಡಿಮೆ ಆದರೂ ನಡೀತದೆ. ಈಗ ಅದೇ ಬಾಣಲೆಯಲ್ಲಿ ಒಂದು ಚಮಚ ತುಪ್ಪನ ಬಿಸಿ ಮಾಡಿ ಐದು ದೊಡ್ಡ ಚಮಚ ಆಗುವಷ್ಟು ಹೆಚ್ಚಿರುವ ಖರ್ಜೂರ ಹಾಕಿ ಇದನ್ನು ಕೂಡ ಸಣ್ಣ ಉರಿಯಲ್ಲಿ ಒಂದು ಮೂರ್ನಾಲ್ಕು ನಿಮಿಷ ಚೆನ್ನಾಗಿ ಹುರ್ಕೊಳ್ಬೇಕು. ಮೆತ್ತಗಾಗಿದೆ ಇದೀಗ ಹುರಿದ ಮೇಲೆ ಇದನ್ನು ಕೂಡ ಅದೇ ಪಾತ್ರೆಗೆ ತೆಗೆದಿಟ್ಕೊಳ್ತಾ ಇದ್ದೇನೆ. ನಂತರ ಅದೇ ಬಾಣಲೆಗೆ ಎರಡು ಚಮಚ ತುಪ್ಪ ಹಾಕಿ ಎರಡು ಕಪ್ ಆಗುವಷ್ಟು ಜೋಳದ ಹಿಟ್ಟು ಹಾಕ್ತಾ ಇದ್ದೇನೆ. ಚೆನ್ನಾಗಿ ಹಸಿ ವಾಸನೆ ಹೋಗೋ ತನಕ ಸಣ್ಣ ಉರಿಯಲ್ಲಿ ಇದನ್ನ ಹುರ್ಕೊಳ್ಬೇಕು. ಕನಿಷ್ಠ ಆರರಿಂದ ಎಂಟು ನಿಮಿಷನಾದ್ರೂ ಇದನ್ನ ಹುರಿಲೇಬೇಕು. ಇಲ್ಲದೇ ಇದ್ರೆ ಅದರಲ್ಲಿ ಹಸಿ ಅಂಶ ಹಾಗೆ ಉಳಿತದೆ. ಬಣ್ಣ ಬದಲಾಗಿದೆ. ಸಣ್ಣ ಉರಿಯಲ್ಲಿ ಸತತವಾಗಿ ಮಗುಚುತ್ತಾ ಇದನ್ನ ಚೆನ್ನಾಗಿ ಹುರ್ಕೊಂಡಿದ್ದೇನೆ. ಅದೇ ಪಾತ್ರೆಗೆ ಇದನ್ನು ಕೂಡ ತೆಗೆದಿಟ್ಕೊಳ್ತಾ ಇದ್ದೇನೆ. ಈಗ ಬೆಲ್ಲ ಕರಗಿಸ್ಲಿಕ್ಕಿದೆ. ಅದಕ್ಕೂ ಮುಂಚೆ ಪಾತ್ರೆಯಲ್ಲಿರುವ ಎಲ್ಲ ಸಾಮಗ್ರಿಗಳನ್ನ ಒಮ್ಮೆ ಚೆನ್ನಾಗಿ ಸೌಟಿನಿಂದ ಅಥವಾ ಕೈಯಿಂದ ಮಿಕ್ಸ್ ಮಾಡ್ಕೊಳ್ಬೇಕು. ಖರ್ಜೂರ ಸ್ವಲ್ಪ ಉಂಡೆ ಕಟ್ಟಿ ಇರ್ತದೆ, ಅದನ್ನೆಲ್ಲ ಕೈಯಲ್ಲೇ ಹೀಗೆ ಉದುರಿಸ್ಕೊಳ್ಬೇಕು. ಈಗ ಲಡ್ಡು ಮಿಶ್ರಣ ರೆಡಿಯಾಗಿದೆ. ಇದಕ್ಕೆ ಬೆಲ್ಲದ ಸಿರಪ್ ಹಾಕಿ ಲಡ್ಡು ಮಾಡಿದ್ರೆ ಆಯ್ತು. ಬೆಲ್ಲದ ಸಿರಪ್ ಮಾಡ್ಲಿಕ್ಕೆ ಒಂದು ಕಪ್ ಆಗುವಷ್ಟು ಬೆಲ್ಲ ಬೇಕಾಗ್ತದೆ. ಡ್ರೈ ಬೆಲ್ಲ ಆಗಿದ್ರೆ ಸ್ವಲ್ಪ ಬೆಲ್ಲದ ಪ್ರಮಾಣ ಜಾಸ್ತಿ ಬೇಕಾಗ್ಬೋದು. ನಾನು ತಗೊಂಡಿರೋದು ಅಂಟು ಬೆಲ್ಲ, ಒಂದು ಕಪ್ ಹಾಕಿದ್ದೇನೆ. ಇದರಲ್ಲಿ ಕಸ ಏನು ಇಲ್ಲದೆ ಇರೋದು ಗೊತ್ತಿಲ್ ಗೊತ್ತಿರೋದ್ರಿಂದ ನಾನು ಶೋಧಿಸ್ತಾ ಇಲ್ಲ. ಕಾಲ್ ಕಪ್ ನೀರು ಹಾಕಿ ಸಣ್ಣ ಉರಿಯಲ್ಲಿ ಮೂರ್ನಾಲ್ಕು ನಿಮಿಷ ಕುದಿಸ್ಕೊಂಡು ಈ ಸಿರಪ್ಪನ್ನು ಲಡ್ಡು ಕಟ್ಟಲಿಕ್ಕೆ ಬಳಸ್ತಾ ಇದ್ದೇನೆ. ನಿಮಗೆ ಸ್ವಲ್ಪ ಅದರಲ್ಲಿ ಇಂಪ್ಯೂರಿಟೀಸ್ ಇದೆ ಅಂತ ಅನಿಸಿದ್ರೆ ಅದನ್ನ ಫಿಲ್ಟರ್ ಮಾಡಿ ಶೋಧಿಸ್ಕೊಂಡು ನಂತರ ಬಳಸ್ಬೋದು. ಹೀಗೆ ಸ್ವಲ್ಪ ಸ್ವಲ್ಪನೇ ಬೆಲ್ಲದ ಸಿರಪ್ಪನ್ನು ಲಡ್ಡು ಮಿಶ್ರಣಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಈ ಮಿಶ್ರಣ ಅಥವಾ ಈ ಬೆಲ್ಲದ ಸಿರಪ್ ಪೂರ್ತಿ ತಣಿಯುವ ಮುಂಚೆನೆ ಚೆನ್ನಾಗಿ ತ್ವರಿತವಾಗಿ ಅದನ್ನ ಮಿಕ್ಸ್ ಮಾಡಿಕೊಂಡು ಉಂಡೆ ಕಟ್ಟಬೇಕು. ಇಲ್ಲದೇ ಇದ್ರೆ ಮಿಶ್ರಣ ಗಟ್ಟಿಯಾಗ್ತಾ ಹೋಗ್ತದೆ, ಉಂಡೆ ಕಟ್ಟಲಿಕ್ಕೆ ಬರೋದಿಲ್ಲ. ಒಂದು ವೇಳೆ ಹಾಗೆ ಆಗಿದ್ದಿದ್ರೆ ಸ್ವಲ್ಪ ತುಪ್ಪ ಹಾಕಿ ನೀವು ಅದನ್ನ ಸರಿ ಮಾಡ್ಕೊಳ್ಬೋದು. ತುಪ್ಪನ ಸ್ವಲ್ಪ ಬಿಸಿ ಮಾಡಿ ಕರಗಿಸ್ಕೊಂಡು ಇದಕ್ಕೆ ಹಾಕಿ ಉಂಡೆ ಕಟ್ಕೊಳ್ಬೇಕು. ಆದ್ರೆ ಬಿಸಿ ಇರುವಾಗನೇ ಕಟ್ಟಿದ್ರೆ ನಿಮ್ಗೆ ಮತ್ತೆ ಎಕ್ಸ್ಟ್ರಾ ತುಪ್ಪ ಹಾಕೋ ಪ್ರಮೇಯ ಬರೋದಿಲ್ಲ. ನಾನು ಎರಡೂ ಕೈನಲ್ಲಿ ತುಪ್ಪ ಸವರ್ಕೊಂಡು ಬಹಳ ತ್ವರಿತವಾಗಿ ಇದನ್ನ ಉಂಡೆ ಕಟ್ಟಿಕೊಂಡು ಇಟ್ಕೊಳ್ತಾ ಇದ್ದೇನೆ. ಆರೋಗ್ಯಕರ ಡ್ರೈನಟ್ಸ್ ಹಾಕಿರುವಂತ ಜೋಳದ ಹಿಟ್ಟಿನ ಎನರ್ಜಿ ಲಡ್ಡು ರೆಡಿಯಾಗಿದೆ. ಈಗಾಗಲೇ ರಾಗಿ ಲಡ್ಡು, ಶೇಂಗಾ ಲಡ್ಡು ಅಂತ ಮಾಡಿದ್ದೇವೆ. ಇದನ್ನು ಕೂಡ ನೀವು ಟ್ರೈ ಮಾಡಿ ನೋಡಿ.